ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ನಮ್ಮ ಚಾನಲ್ನಲ್ಲಿ ಹೊಸ ಹೊಸ ವರದಿಗಳನ್ನು ನೋಡ್ಬೋದು. ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಅನುಷ್ಠಾನ, ಅಂದರೆ Shri Sai international charitable trust Bengaluru ಇವರ ಸಹಯೋಗದಲ್ಲಿ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿ ಚಿಕ್ಕಬಳ್ಳಾಪುರ ತಾಲೂಕಿನ ಪರೇಸಂದ್ರ ಪಂಚಾಯಿತಿ ವ್ಯಾಪ್ತಿಯ ಅರ್ಹ ಫಲಾನುಭವಿ ಚಾಂದ್ ಬಾಷಾ ದ್ಯಾವಪ್ಪ ಇವರಿಗೆ ಬ್ರೇಲ್ ವಾಚ್ ಮತ್ತು ಎಲ್ಬೋ ಕ್ರಚರನ್ನು ವಿತರಿಸಲಾಯಿತು. ಹಾಗೂ ಕಮ್ಮಗುಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರ್ಹ ಫಲಾನುಭವಿಗಳಾದಂಥ ದೇವಿ ಬಿನ್ ಗಂಗಪ್ಪ ಹಾಗೂ ಲಕ್ಷ್ಮೀಪತಿ ಇವರಿಗೆ ಈ ಮೇಲಿನ ಎಲ್ಲ ಅರ್ಹ ಫಲಾನುಭವಿಗಳಿಗೆ ಸಾಧನ ಸಲಕರಣೆಗಳು ಅತಿ ಅವಶ್ಯಕತೆ ಇದ್ದುದರಿಂದ ಜಿಲ್ಲಾ ಪುನರ್ವಸತಿ ಅಂದರೆ ವಿಕಲಚೇತನರ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿಯಾದಂಥ ಗಣೇಶ್ ಆರ್ ಅವರು ದಾಖಲೆಗಳನ್ನು ಪರಿಶೀಲನೆ ಮಾಡಿ ದಾಖಲೆಗಳನ್ನು ಸ್ವೀಕರಿಸಿ ಸಂಬಂಧಪಟ್ಟ ಫಲಾನುಭವಿಗಳಿಗೆ ಎಮ್ ಆರ್ ಕಿಟ್ ಮತ್ತು ವಾಕಿಂಗ್ ಸ್ಟಿಕ್ ಜೊತೆಗೆ ಬ್ರೇಲ್ ವಾಚ್ ಮತ್ತು ಎಲ್ಬೋ ಕ್ರಚರ್ ಕ್ಲಚ್ಚರ್ ಮತ್ತು ಸಾಧನ ಸಲಕರಣೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ you are W ನಗರ ಪುನರ್ವಸತಿ ಕಾರ್ಯಕರ್ತರುಗಳಾದಂಥ ಸುಜಿತಾ ಮತ್ತು ಕೃಷ್ಣಪ್ಪ ಹಾಗೂ ಸಮಾಜ ಕಾರ್ಯ ವಿಭಾಗದ ಪ ಪ್ರಶಿಕ್ಷಣಾಧಿಕಾರಿಗಳಾದಂಥ ಪಲ್ಲವಿ ಹಾಗೂ ಮೌನಿಕಾ ಹಾಗೂ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರದ ಸಿಬ್ಬಂದಿಯವರು ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಅಂದರೆ ಡಿ ಡಿ ಆರ್ ಸಿ ಸಿಬ್ಬಂದಿಯವರು ಹಾಜರಿದ್ದರು. ಸದರಿ ಮುಂದುವರೆದು ಇಂದು ಕ್ಲಿನಿಕಲ್ ಸೈಕಾಲಜಿಸ್ಟ್ ಮೋಹನ್ ಕುಮಾರ್ ಅವರು ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಹಳ್ಳಿ ಹಂಡಿಗನಾಳ ಗ್ರಾಮ ಪಂಚಾಯಿತಿಯ ಲಕ್ಕಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ಹಿಂದೂ ಅಂದರೆ ಮಂಜುನಾಥ ಹತ್ತು ವರ್ಷ ಬಾಲಕನಿಗೆ ಬುದ್ಧಿಮಾಂದ್ಯ ಬಾಲಕಿ ಬಾಲಕಿಯ ಪೋಷಕರಿಗೆ ಕೌಟುಂಬಿಕ ಆಪ್ತ ಸಮಾಲೋಚನೆ ಮುಖಾಂತರ ಮನೋಸ್ಥೈರ್ಯವನ್ನು ತುಂಬಲಾಯಿತು. ಅಂದರೆ ವಿಶೇಷ ಚೇತನ ಮಕ್ಕಳಿಗೆ ಪಾಲಕರಲ್ಲಿ ಒಂದು ಮಾನಸಿಕವಾಗಿ ಖಿನ್ನತೆಗೊಳಗಾಗಿರ್ತಾರಲ್ಲ, ಅಂಥ ಪಾಲಕರಿಗೆ ಕೌಟುಂಬಿಕ ಆಪ್ತ ಸಮಾಲೋಚನೆ ಮೂಲಕ ಅವರಿಗೆ ಮನೋಸ್ಥೈರ್ಯವನ್ನು ತುಂಬಲು ತುಂಬತಕ್ಕಂಥ ಒಂದು ಕೆಲಸ ಇಲಾಖೆ ಮಾಡ್ತಾ ಬರ್ತಾ ಇದೆ. ಅದೇ ರೀತಿ ಇಲ್ಲಿಯೂ ಸಹಿತ ಮಂಜುನಾಥ್ ಅಂತಕ್ಕಂಥ ಹತ್ತು ವರ್ಷದ ಬುದ್ಧಿಮಾಂದ್ಯ ಬಾಲಕ ಪೋಷ ಬಾಲಕರ ಪೋಷಕರಿಗೆ ಕೌಟುಂಬಿಕ ಆಪ್ತ ಸಮಾಲೋಚನೆ ಮುಖಾಂತರ ಮನೋಸ್ಥೈರ್ಯವನ್ನು ತುಂಬಲಾಯಿತು. ಇದೇ ರೀತಿ ಹಂಡಿಗನಾಳ್ ಗ್ರಾಮದ ವೆಂಕಟಲಕ್ಕಮ್ಮ ಅಂದ್ರೆ ವೆಂಕಟಲಕ್ಷ್ಮಮ್ಮ, ಇವರಿಗೆ ವಯಸ್ಸು ನಲವತ್ತು. ಇವು ಇವರ ಆರೈಕೆದಾರರಿಗೆ ಅಂದ್ರೆ ಇವರಿಗೂ ಆರೈಕೆದಾರ ಇರ್ತಕ್ಕಂಥವರಿಗೆ ಆಪ್ತ ಸಮಾಲೋಚನೆಯನ್ನು ನಡೆಸಲಾಯಿತು. ಈ ಒಂದು ಸಮಾಲೋಚನೆ ಮೂಲಕ ಈ ಒಂದು ಸಂಗಮ್ ಹಿರಿಯ ಕಿರಿಯರ ವಾತ್ಸಲ್ಯದ ವೇದಿಕೆ, ಜಿಲ್ಲಾ ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಚಿಕ್ಕಬಳ್ಳಾಪುರ ಈ ಸಹಯೋಗದಲ್ಲಿ ಏನು ಕಾರ್ಯಕ್ರಮ ಮೂಲಕ ಅಂದರೆ ಸಾಂತ್ವನ ಹೇಳೋದಾಗಲಿ ಅಥವಾ ವಿಶೇಷ ಚೇತನರಿಗೆ ಅವಶ್ಯಕ ಸಾಧನ ಸಲಕರಣೆಗಳನ್ನು ಅವರಿಗೆ ಮುಟ್ಟಿಸುವುದಾಗಲಿ ಈ ಒಂದು ಡಿ ಡಿ ಆರ್ ಸಿ ಏನು ಕೆಲಸ ಮಾಡ್ತಾ ಇದೆ. ಅಂದರೆ Shri Sai international charitable trust ಅಡಿಯಲ್ಲಿ ಏನು ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರದ ವತಿಯಿಂದ ಏನು ಈ ಒಂದು ಕಾರ್ಯ ನಡೀತಾ ಇದೆ. ಈ ಕಾರ್ಯದ ಮೂಲಕ ಅನೇಕ ವಿಶೇಷ ಚೇತನರಿಗೆ ಸೌಲಭ್ಯಗಳು ಮುಟ್ತಾ ಇದೆ ಅಂತಕ್ಕಂಥ ವರದಿಯನ್ನು ಸಾಮಾಜಿಕ ಜಾಲತಾಣದಿಂದ ಪಡೆದು ಗಣೇಶ್ ಆರ್ ಅವರ ಹೆಸರನ್ನು ಸೂಚಿಸಿ ಈ ಒಂದು ವರದಿ ಪ್ರಸಾರ ಮಾಡಲಾಗ್ತದೆ. ಅಂದರೆ ಇವರು ನೋಡಲ್ ಅಧಿಕಾರಿಗಳಾಗಿದ್ದಾರೆ. ಗಣೇಶ್ ಆರ್ ಅವರ ಹೆಸರಿನೊಂದಿಗೆ ಈ ಒಂದು ವರದಿಯನ್ನು ಪ್ರಸಾರ ಮಾಡಿ ನಮ್ಮ ವಿಶೇಷ ಚೇತನರಿಗೆ ಮುಟ್ಟಿಸುವಂಥ ಏನು ಸಾಧನ ಸಲಕರಣೆಗಳದಾವಲ್ಲ, ಇಂಥ ಒಂದು ಕೆಲಸ ಕಾರ್ಯಗಳ ಬಗ್ಗೆ ಎಲ್ಲ ಜಿಲ್ಲೆಯಲ್ಲಿ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರಗಳು ಮಾಡಲಿ ಮತ್ತು ವಿಶೇಷ ಚೇತನರಿಗೆ ಅವಶ್ಯಕ ಸಾಧನ ಸಲಕರಣೆಗಳನ್ನು ಅರಿತು ಅವರ ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಕೆಲಸ ಆಗಬೇಕು. ಕಾರಣ ಏನಂದರೆ, ಕೆಲವೊಂದು ವಿಶೇಷ ಚೇತನರಿಗೆ ಇಲಾಖೆಯಲ್ಲಿ ಬಂದು ಅರ್ಜಿ ಹಾಕಿ ಅರ್ಜಿಗಳಿಗೆ ದಾಖಲೆಗಳನ್ನು ಜರ ಅವಾಗೆಲ್ಲ ಮುಟ್ಟು ಮಾಡಿ ಅವಾಗೆಲ್ಲ ಮುಟ್ಟಿಸುವಂಥ ಅಂದರೆ ಅರ್ಜಿ ಸಲ್ಲಿಸುವಂಥ ಕೆಲಸ ಕೆಲವೊಂದು ವಿಶೇಷ ಚೇತನರಿಗೆ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಅರಿತುಕೊಂಡು ಈ ಥರ ಕೆಲಸ ಮಾಡಿರೋದಕ್ಕೆ ವರದಿಗಳನ್ನು ಪ್ರಸಾರ ಮಾಡ್ತಾಯಿದ್ದೀವಿ. ವಿಶೇಷ ಚೇತನರಿಗೆ ಈ ಥರ ಸಾಧನ ಸಲಕರಣೆಗಳನ್ನು ಮನೆ ಬಾ ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಕೆಲಸಕ್ಕೆ ಧನ್ಯವಾದಗಳನ್ನು ಸಲ್ಲಿಸಿ ಈ ವರದಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.